ಬೆಂಗಳೂರು ನಗರದ ಹೃದಯಭಾಗದಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಚೇರಿಯಲ್ಲಿ INTUC International National Trade Union Congress INTUC ಕಚೇರಿಯಲ್ಲಿ ಒಂದು ಮಹತ್ವದ ಘೋಷಣೆ ನಡೆಯಿತು. Dr. T.Y. Kumar, Indian National Trade Union Congress Karnataka ಅಧ್ಯಕ್ಷರು, ಡಾಕ್ಟರ್ ಎ.ಜೆ. ಅಕ್ರಮ್ ಪಾಷಾ, ಕಾನೂನು, ಮಾನವ ಹಕ್ಕುಗಳು ಹಾಗೂ ಮಾಹಿತಿ ಹಕ್ಕುಗಳ ವಿಭಾಗ, ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ರವರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಹಾಗೂ ಮಾನ್ಯ ಉಪಮುಖ್ಯಮಂತ್ರಿ ಶ್ರೀ ಡಿ.ಕೆ. ಶಿವಕುಮಾರ್ ರವರು, ಕೆಪಿಎಫ್ ಕಾರ್ಯಾಧ್ಯಕ್ಷ ಹಾಗೂ ಸಂಸದರಾದ ಶ್ರೀ ಬಿ.ಸಿ. ಚಂದ್ರಶೇಖರ್ ರವರು ಮತ್ತು ಕರ್ನಾಟಕ ವಿಧಾನ ಪರಿಷತ್ತಿನ ಸರ್ಕಾರಿ ಮುಖ್ಯ ಸಚೇತಕರಾದ ಶ್ರೀ ಸಲೀಂ ಇವರ ಮಾರ್ಗದರ್ಶನದ ಆಧಾರದ ಮೇಲೆ ಡಾಕ್ಟರ್ ಎ.ಜೆ. ಅಕ್ರಮ್ ಪಾಷಾ ಅವರ ಶಿಫಾರಸಿನಿಂದ ಶ್ರೀ ಮೊಹಮ್ಮದ್ ಅಜರುದ್ದೀನ್ ಅವರನ್ನು ಇಂಟೆಕ್ ಬೆಂಗಳೂರು ಉತ್ತರ ಜಿಲ್ಲೆ ಘಟಕದ ಅಧ್ಯಕ್ಷರಾಗಿ ನೇಮಕ ಮಾಡಲಾಗಿದೆ. ಈ ನೇಮಕಾತಿಯಿಂದಾಗಿ ತಾಲ್ಲೂಕು ಹಾಗೂ ಜಿಲ್ಲಾ ಮಟ್ಟದಲ್ಲಿ ಇಂಟೆಕ್ ಸಂಘಟನೆಗಳು ರೂಪುಗೊಳ್ಳಲಿದ್ದು, ಹೊಸ ಸದಸ್ಯರ ದಾಖಲೆ ಪ್ರಾರಂಭವಾಗಲಿದೆ. ಪಕ್ಷದ ಸಂಘಟನೆಗಾಗಿ ಶ್ರಮಿಸಲು ರಾಜ್ಯ ಹಾಗೂ ಸ್ಥಳೀಯ ನಾಯಕರ ಮಾರ್ಗದರ್ಶನದಲ್ಲಿ ಶ್ರೀ ಅಜರುದ್ದೀನ್ ನೇತೃತ್ವ ನೀಡಲಿದ್ದಾರೆ.
ಇಲ್ಲಿ ಬಂದಿರತಕ್ಕಂಥ ಎಲ್ಲ ಇಂಟೆಕ್ ವಿಭಾಗದ ಮುಖ್ಯ ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ಸ್ವಾಗತ ಮಾಡೋದ್ರ ಜೊತೆಗೆ ಇವತ್ತೇನು ಅಧಿಕಾರದ ಒಂದು ನೇಮಕಾತಿ ಪತ್ರವನ್ನು ಪಡಿತಿದ್ದಾರೆ, ಅವರ ಅದೃಷ್ಟ. ಯಾಕಂದ್ರೆ ಒಬ್ಬ ರಾಜ್ಯದ ಮುಖ್ಯ ಕಾಂಗ್ರೆಸ್ಸಿನ ನಾಯಕರಿಂದ ಸಲೀಂ ಅಹಮದ್ ಸಾಹೇಬ್ರವರಿಂದ ಪಡಿತಾರೆ, ನಿಮ್ಮ ಅದೃಷ್ಟ ಅಂತ ಹೇಳಿ. ಬರೀ ಅದೃಷ್ಟ ಅಷ್ಟೇ ಅಲ್ಲ, ನೀವು ಚೆನ್ನಾಗಿ ಸಂಘಟನೆ ಮಾಡಿ ಇವತ್ತು ಹೆಸರು.
ಸರ್ಕಾರಿ ಮುಖ್ಯ ಸಚೇತಕರಾದ ಶ್ರೀ ಸಲೀಂ ಅಹ್ಮದ್ ರವರಿಗೆ ಹಾರ ಹಾಕಿ ಗೌರವ ಸಲ್ಲಿಸಲಾಯಿತು. ನಂತರ ಹೊಸ ಅಧ್ಯಕ್ಷರಾಗಿ ನೇಮಕಗೊಂಡ ಶ್ರೀ ಮೊಹಮ್ಮದ್ ಅಜರುದ್ದೀನ್ ಅವರಿಗೆ ಸನ್ಮಾನ ಗೌರವ ಹಾರ ಹಾಕಿ ಅಭಿನಂದಿಸಲಾಯಿತು. ಡಾಕ್ಟರ್ ಟಿ.ವೈ. ಕುಮಾರ್ ಮತ್ತು ಡಾಕ್ಟರ್ ಎ.ಜೆ. ಅಕ್ರಮ್ ಪಾಷಾ ಅವರು ಒಟ್ಟಿಗೆ ನೇಮಕಾತಿ ಪತ್ರವನ್ನು ಶ್ರೀ ಅಜರುದ್ದೀನ್ ಅವರಿಗೆ ಹಸ್ತಾಂತರಿಸಿದರು. ಇದರ ಮೂಲಕ ಅವರು ಅಧಿಕೃತವಾಗಿ ಐಎನ್ಟಿಯುಸಿ ಬೆಂಗಳೂರು ಉತ್ತರ ಘಟಕದ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದರು. ಶ್ರೀ ಮೊಹಮ್ಮದ್ ಅಜರುದ್ದೀನ್ ಅವರು ತಮಗೆ ನೇಮಕಾತಿ ನೀಡಿದ ಪ್ರತಿಯೊಬ್ಬರಿಗೆ, ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯರವರಿಗೆ, ಮಾನ್ಯ ಉಪಮುಖ್ಯಮಂತ್ರಿ ಶ್ರೀ ಡಿ.ಕೆ. ಶಿವಕುಮಾರ್ ರವರಿಗೆ, ಮಾನ್ಯ ಸಂಸದರು ಹಾಗೂ ಕಾರ್ಯಾಧ್ಯಕ್ಷರಾದ ಶ್ರೀ ಬಿ.ಸಿ. ಚಂದ್ರಶೇಖರ್ ರವರಿಗೆ, ಸಚಿವರಾದ ಸಲೀಂ ಅಹ್ಮದ್ ರವರಿಗೆ ಮತ್ತು ಇಂಟೆಕ್ ಅಧ್ಯಕ್ಷ ಡಾಕ್ಟರ್ ಟಿ.ವೈ. ಕುಮಾರ್, ಉಪಾಧ್ಯಕ್ಷ ಡಾಕ್ಟರ್ ಅಕ್ರಮ್ ಪಾಷಾ ಅವರಿಗೆ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸಿದರು.
ರಾಜ್ಯ ಇಂಟೆಕ್ನ ಅಧ್ಯಕ್ಷರಾದ ಲಕ್ಷ್ಮೀ ವೆಂಕಟೇಶ್ ಅವರೇ, ನಮ್ಮ ಲೇಬರ್ ಡಿಪಾರ್ಟ್ಮೆಂಟಿಂದ ಅಧ್ಯಕ್ಷರಾದ ಪುಟ್ಟಸ್ವಾಮಿ ಅವರೇ, ರಾಜ್ಯ ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಮಾಜಿ ಮೇಯರಾದ ಸನ್ಮಾನ್ಯ ಟಿ ಬಸವರಾಜ್ ಅವರೇ, ಕುಮಾರ್ ಅವರೇ, ಕ್ಷಮಿಸಬೇಕು, ಎಲ್ಲ ಇಂಟಕ್ಕಿನ ಪದಾಧಿಕಾರಿಗಳೇ, ಯುವ ಇಂಟೆಕ್ಕಿನ ಪದಾಧಿಕಾರಿಗಳೇ ಹಾಗೂ ಸ್ನೇಹಿತರೆ, ಬಹಳ ಸಂತೋಷ ಆಗಿದೆ. ಇವತ್ತು ಲಕ್ಷ್ಮೀ ವೆಂಕಟೇಶ್ವರ ಅಧ್ಯಕ್ಷರಾದ ಮೇಲೆ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಶಕ್ತಿಯನ್ನು ತಂದಿದ್ದಾರೆ. ವಿರೋಧ ಪಕ್ಷದಲ್ಲಿರುವಾಗ ಲಕ್ಷ್ಮೀ ವೆಂಕಟೇಶ್ ಮತ್ತು ಪುಟ್ಟಸ್ವಾಮಿ ಅವರ ಸಾಕಷ್ಟು, ಯಾಕಂದ್ರೆ ನಾನು ವರ್ಕಿಂಗ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡಿದೆ, ನಿರಂತರವಾಗಿ ಅವ್ರಿಗೆ ನಾವು ಒಂದು ದಿನ ಕೂಡ ಬಿಡುವು ಬಿಡ್ತಾ ಇರಲಿಲ್ಲ. ಪ್ರತಿದಿನ ಹೋರಾಟದ ಹಿನ್ನೆಲೆಯಲ್ಲಿ ಪ್ರತಿದಿನ ಸಭೆಗಳಲ್ಲಿ ವೆಂಕಟೇಶ್ ಅವ್ರಿಗೆ, ಪುಟ್ಟಸ್ವಾಮಿ ಅವ್ರಿಗೆ ಕರೆದು ಕಾರ್ಯಕ್ರಮ ಕೊಟ್ಟು ಕಾಂಗ್ರೆಸ್ ಪಕ್ಷದ ಪರವಾಗಿ ಹೋರಾಟ ಮಾಡುವಂತಹ ದಿಕ್ಕಿನಲ್ಲಿ ಅವ್ರು ಕೆಲಸ ಮಾಡಿದ್ದಾರೆ. ಇವತ್ತೇನಾದ್ರು ನಮ್ಮ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಬರ್ಬೇಕಂದ್ರೆ ಇವ್ರದ್ದು ಕೂಡ ದೊಡ್ಡ ಪಾತ್ರ ಇದೆ, ನಿಮ್ದು ಕೂಡ ದೊಡ್ಡ ಪಾತ್ರ ಇದೆ ಹೇಳೋಂಥ ಮಾತನ್ನ ಹೇಳ ಬಯಸ್ತಾ ಇದ್ದೇನೆ. ಇವತ್ತು ಯುವ ಟೆಕ್ಕಿನ ಅಧ್ಯಕ್ಷ ಕುಮಾರ್ ಅವರು ಇವತ್ತು ಈಗ ಲಕ್ಷ್ಮೀ ವೆಂಕಟೇಶ್ ಅವರ ಮಾರ್ಗದರ್ಶನದಲ್ಲಿ, ಪುಟ್ಟಸ್ವಾಮಿ ಅವರ ಮಾರ್ಗದರ್ಶನದಲ್ಲಿ ಇವತ್ತು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಂಟೆಕ್ಗೆ ಶುಭ ಕೋರಿ, ಕರ್ನಾಟಕದ ಇಂಟೆಕ್ ಒಳ್ಳೆ ಕೆಲಸ ಮಾಡ್ತಾ ಇದೆ. ಮುಂದೆ ಕೂಡ ಹೋರಾಟ ಮಾಡಿ ಎಲ್ಲಿವರೆಗೂ ನಮ್ಮ ಹೋರಾಟ ಅಂತ ಹೇಳಿದ್ರೆ ರಾಹುಲ್ ಗಾಂಧಿ ದೇಶ ಪ್ರಧಾನಮಂತ್ರಿ ಆಗೋವರೆಗೂ ನಾವು ಹೋರಾಟ ಮಾಡ್ಬೇಕಂತ ಮಾತನ್ನ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ಕೊಂಡು ನಮಸ್ಕಾರ.
ಒಂದು ಪ್ರೊಟೆಸ್ಟ್ ಮಾಡಬೇಕಾದ್ರೂ ನಮ್ಮ ಕಾರ್ಯಕರ್ತರ ಲಕ್ಷಾಂತರ ಕೋಟ್ಯಾಂತರ ಜನ ಇರ್ಬೇಕಾಗ್ತದೆ. ನಾವು ಯಾರನ್ನೂ ದುಡ್ಡು ಕೊಟ್ಟು ಕರ್ಕೊಂಬರೋ ಅಂತ ಸನ್ನಿವೇಶ ನಾವು ಮಾಡೋದಿಲ್ಲ. ಯಾಕಂದ್ರೆ ಅಷ್ಟು ನಮ್ಮ ಕಾರ್ಯಕರ್ತರಿದ್ದಾರೆ. ನಮ್ಮ ಕರ್ನಾಟಕ ಪೂರ್ತಿ ನಾವು ಕಾಂಗ್ರೆಸ್ಸೇ ನಮ್ಮ ಇದು ಮಾಡ್ಕೊಂಡಿರ್ತೀವಿ. ಇವತ್ತು ನಮ್ಮ ಯೂತ್ ಒಂದು ಬೆಂಗಳೂರು ಉತ್ತರ ಜಿಲ್ಲಾ ಅಧ್ಯಕ್ಷ ಆಗಿದ್ದಾರೆ. ಅವ್ರಿಗೇನು ಹೇಳತ್ತಂದ್ರೆ ಎಲ್ಲ ಬ್ಲಾಕಲ್ಲಿ ಎಲ್ಲ ಕಮಿಟಿಗಳು ಮಾಡ್ಕೊಂಡು ಇನ್ನೂ ಹೆಚ್ಚಾಗಿ ನೀವು ನಿಮ್ಗೊಂದು ಒಂದು ಒಳ್ಳೆ ಸ್ಥಾನಮಾನ ಇನ್ನೂ ಬರುವಂತ ಕೆಲಸವನ್ನು ಮಾಡಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಅವ್ರಿಗೆ ಇಷ್ಟಪಡ್ತೀನಿ.
ಏನ್ ಜವಾಬ್ದಾರಿ ಸರ್ ಇವ್ರಿಗೆ?
ಬೆಂಗಳೂರು ಉತ್ತರ ಜಿಲ್ಲಾ ಅಧ್ಯಕ್ಷರಾಗಿ ಅವ್ರಿಗೆ ನೇಮಕ ಮಾಡಿದ್ದೀವಿ.
ಈ ಸ್ಥಾನ ಕೊಟ್ಟಿರೋದು ನನ್ನ ಮೇಲೆ ನಂಬಿಕೆ ಮಾಡಿ, ಏನಂತ ನನ್ನ ಕೆಲಸ ನೋಡಿ, ನಾನು ಡೆವಲಪ್ಮೆಂಟ್ ಮಾಡಿರೋದು, ನನ್ನ ಟೀಮ್ನ ನೋಡಿ ನನಗೆ ಒಂದು ಹುದ್ದೆ ಕೊಟ್ಟಿದ್ದಾರೆ. ಈಗ ನಾನು ಹೇಳೋದೇನೆಂದರೆ, ನನಗೆ ಇವಾಗ ಈ ಬೆಂಗಳೂರು ನಾರ್ತ್ಗೆ ಏನು ಸೇರಿಸುತ್ತೆ, how many wards are there, ನನಗೆ ನನಗೆ ಲಿಸ್ಟ್ ಆಫ್ ಪಟ್ಟಿ ನೋಡಿದ್ಮೇಲೆ ನನಗೆ ಯಲಹಂಕ, ಕೆ.ಆರ್. ಪುರಮ್ಮು, ಪುಲಕೇಶಿ ನಗರ, ಮಲ್ಲೇಶ್ವರಮ್ಮು, ದಾಸರಹಳ್ಳಿ ಇಂತೆಲ್ಲ ನನಗೆ ಸೇರಿಸುತ್ತೆ. ಸೊ ನಾನು ಇವಾಗ ಆಲ್ ಬ್ಲಾಕ್ ಪ್ರೆಸಿಡೆಂಟ್ಸ್, ವಾರ್ಡ್ ಪ್ರೆಸಿಡೆಂಟ್ಸ್ನ ಕಾಲ್ಫರ್ ಮಾಡಿ, ಈಗಿಂದ ಏನು ಡೆವಲಪ್ಮೆಂಟ್ ವರ್ಕ್ಸ್ ಇದೆ ಮುಂದೆ ಶಾಸಕರನ್ನ ಎಲ್ಲ ಭೇಟಿ ಮಾಡಿ ಅದರಲ್ಲಿ ಏನಿದೆ ಅದೆಲ್ಲ ಮಾಡೋ ಜಿಮ್ಮೆದಾರಿ ನಂದು, ಜವಾಬ್ದಾರಿ ಕೊಟ್ಟಿದ್ದಾರೆ. ಅದಕ್ಕಿಂತ ಮುಂದೆ ನಾನು ನಮ್ಮ ಪಾರ್ಟಿ ಪ್ರೆಸಿಡೆಂಟ್ ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ, ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ, ಆಮೇಲೆ ನಮ್ಮ ಅಧ್ಯಕ್ಷರಿಗೆ, ಅವರು ನಮ್ಮ ಡಾಕ್ಟರ್ ಎ.ಜೆ. ಅಕ್ರಮ್ ಪಾಷಾ ಸಾಹೇಬರಿಗೆ ಧನ್ಯವಾದ ಮಾಡ್ತೀನಿ. ಏನಕ್ಕಂದ್ರೆ ಅವ್ರು ನಂಬಿಕೆ ಮಾಡಿ ನನ್ನ ಮೇಲೆ ಎಷ್ಟು ದೊಡ್ಡ ಸ್ಥಾನ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಅಂತ. Thank you.
ತಾವೇನೋ ಪ್ಲಾನಿಂಗ್ ಮಾಡ್ಕೊಂಡಿದ್ದೀರಾ ಸರ್? ಏನ್ ಎಜೆಂಡಾ ಇದೆ? ಯಾವ ರೀತಿ ನೀವು ಇದನ್ನ ಇಸ್ತೆಮಾಲ್ ಮಾಡ್ತೀರಾ?
ಸರ್, ಪ್ಲಾನಿಂಗ್ ಅಂದರೆ ಈಗ I have taken the position now, so let us see what is there in front of me. I am ready to anything for this, to make development, to get the party name and to develop the areas. Thank you, sir.